ಸೊ ಸ್ನೇಹಿತರೆ, ಇವಾಗ ಗೋಬಿ ತಿನ್ಕೊಂಡು ಹೊಡ್ತಾ ಇದ್ದೀವಿ ಮನೆ ಕಡೆಗೆ, ಬೆಂಗಳೂರಿಗೆ. ಇನ್ನು ಮೈಸೂರಲ್ಲೇ ಇದ್ದೀವಿ. ಸಯಾಜಿರಾವ್ ರೋಡ ಅಲ್ಲ ಅಲ್ಲ, ಇದು ಮಾರ್ಕೆಟ್ ರೋಡ್ ಇದು. ಎಸ್, ಇದು ಮೊದಲು ಏನೋ ಆಗಿತ್ತು ಗುರು. ಇದು KR ಸರ್ಕಲ್ಲ ಅನ್ನಿಸ್ತಾ ಇದೆ. ಹಾಂ, KR ಸರ್ಕಲ್ಲೇ ಗುರು. ಇದು ಈ ಕಡೆ ಸಿಟಿ ಕಡೆ ಬಂದ್ಬಿಟ್ವಿ. ರೈಟಾ? ಹಾಂ, ರೈಟ್. ಪರವಾಗಿಲ್ಲ ಗುರು, ಟೆಲಿಸಿನ್ ಬ್ಯಾಟ್ರಿ ಬೆಳಗ್ಗೆ ಹಾಕಿದ್ದು ಇನ್ನೂ ಬರ್ತಾ ಇದೆ, ಮಸ್ತಾಗಿದೆ. ಬ್ಯಾಟ್ರಿ ಎಷ್ಟು ಪರ್ಸೆಂಟ್ ಇದೆ? 31. ಎಂಥ ಟೈಮಲ್ಲಿ ಇಂಡಿಕೇಟರ್ ಆಗ್ತಲ್ಲ ಅಜಾಮ್. ಕಾರು ನೋಡ್ರಿ. ನಮ್ಮ ಮೈಸೂರೇ ಮೈಸೂರು ಗುರು. ಬಂದ್ಬಿಡು. ಓ, ಟಾಂಗ ಗಾಡಿ ನೋಡಿ, ಫುಲ್ಲು ಲೈಟಿಂಗ್ಸು ಜಾಲಿ. ಪಾಪ ತೆಳ್ಕೊಂಡು ಹೋಗ್ತಾ ಇದಾರೆ ಅವರಂತೂ. ಇದು ಅಂಬಾರಿ ಸಿಟಿ ಬಸ್ ಇದು. ಅಂದರೆ ಇದು ದಸರಾ ಟೈಮಲ್ಲೆಲ್ಲ ಏನಾಗುತ್ತೆ ಅಂದರೆ ಫುಲ್ ಇಡೀ ಲೈಟಿಂಗ್ಸ್ ಎಲ್ಲ ಅದೊಂದೇ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ಪರ್ ಹೆಡ್ ಗೊತ್ತಿಲ್ಲ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ. ಸಕ್ಕತ್ತಾಗಿದೆ. ಇನ್ನು ಲೈಟಿಂಗ್ಸ್ ಟೈಮಲ್ಲಿ ಬಂದ್ಬಿಟ್ಟಿದ್ರೆ ಫುಲ್ಲು ಜಿಗಿ ಜಿಗಿ ಜಾತ್ರೆ. ಸಮಯ ಬಂದು 7 ಗಂಟೆ. ಇನ್ನು ಲೈಟಿಂಗ್ಸ್ ಇನ್ನೂ ಹಾಕೇ ಇದ್ದಾರೆ. ಎಕ್ಸಿಬಿಷನ್ ಅನ್ಕೋತೀನಿ. ಹಾಂ, ಎಕ್ಸಿಬಿಷನ್ನೇ ಇದು. ಇದು ಪಕ್ಕ ಎಕ್ಸಿಬಿಷನ್ನು. ಅದು ಮೈಸೂರು ಪ್ಯಾಲೇಸು. ಟಾಂಗ ಗಾಡಿಗಳೆಲ್ಲ ಹೋಗ್ತಾ ಇದ್ದಾವೆ. ಆಯ್ತಣ್ಣ, ಎಷ್ಟೊಂದು ಜನ ಬೆಳಗ್ಗೆ ಬಂದಿದ್ವಲ್ಲ, ಇದೇ ರೂಟಲ್ಲೇ ಬಂದ್ವಿ. ಬಟ್ ಸಿಕ್ಕಾಪಟ್ಟೆ ಈ ರೂಟಲ್ಲ.
ಏಯ್ ಪ್ಯಾನರ್ಸ್ ಇದೆಯೋ, ಒಂಚೂರು ನೋಡ್ಕೊಂಡು ಬಾರು. ಮಾಮನ್ ಮುಂದೆನೇ ಲೈಟ್ ಹಾಕಿದ್ದೀನಿ ನಾನೇ, ಎಂತ ಕಲಾವಿದ ಹೇಳಿ. ಲೋ TT ಅಣ್ಣ, ಇಲ್ಲೇ ಅವ್ರ ರೈಟು ಗುರು. ಡಾನ್ ಜೆಟ್ ಅಂತೆ ಇದು. ಆರ್ ಗೇಟು, ಆರ್ ಗೇಟ್ ಅಂತ ಏನಕ್ಕೆ ಕರೀತಾರೆ ಅಂದರೆ ಆರು ಕಡೆ ಡೈರೆಕ್ಷನ್ಸ್ ಇದೆ, ಆರು ಕಡೆಯಿಂದನೂ ಬರ್ಬೋದು, ಅದಕ್ಕೆ ಆರ್ ಗೇಟ್ ಅಂತ ಕರೀತಾರೆ ಅಷ್ಟೇ, ಸಿಂಪಲ್, ಏನಿಲ್ಲ. ಯಾಕೋ ಚಂದಮಾಮ ನನ್ನೇ ನೋಡ್ತಾನೆ ಶಿಷ್ಯ. ಇಲ್ಲೇನು ಗುರು ಟ್ರಾಫಿಕ್ಕು. ಓಕೆ ಬನ್ನಿ ಗೈಸ್, ಮುಂದೆ ಸಿಗೋಣ. ಇನ್ನೂ ಫುಲ್ ಟ್ಯಾಂಕ್ ಮಾಡಿಸ್ಬೇಕು. ಆಗಲ್ಲ ಆಗಲ್ಲ. ಓ ಬನ್ನಿ ಹೋಗ್ತಾ ಸಿಗೋಣ ಫ್ಯೂಯಲ್ ಹಾಕ್ಸಾದ್ಮೇಲೆ. ಫುಲ್ ಟ್ಯಾಂಕ್ ಹಾಕಿಸ್ತಾ ಇದ್ದೀನಿ. ಓಕೆ ಸೊ ಗೈಸ್, ಇವಾಗ ಫುಲ್ ಟ್ಯಾಂಕ್ ಹಾಕ್ಸಾಯಿತು. ಇವಾಗ ಒಂದೇ ಸ್ಟ್ರೆಚ್ಚಲ್ಲಿ ಬೆಂಗಳೂರು. ಸೊ ಇನ್ನೊಂದು ಮಧ್ಯ ಇನ್ನೊಂದು ಟೀ ಬ್ರೇಕು ಕುಡ್ಕೊಂಡು ಹೋಗೋಣ ಅಂತ ಇದ್ದೀವಿ. ಓಕೆ, ಅವರು ಪೆಟ್ರೋಲ್ ಹಾಕಿಸ್ತಾ ಇದ್ದಾರೆ. Let's go. ಏರೆಲ್ಲ ಇದೆಯಾ ಚೆಕ್ ಮಾಡ್ಕೊಂಬಿಡೋಣ. ಹಾಂ, ಏರೆಲ್ಲ ಇದೆ. ನಿನ್ನೆ ಹಾಕ್ಸಿದ್ರು, ಹೊಸ ಟೈರ್ ಹಾಕೋಕ್ಕಿಂತ ಮುಂಚೆನೇ ಏರೆಲ್ಲ ಹೊಡೆದಿದ್ರು. Okay done. ಎಷ್ಟಾಯಿತು? Okay, 1191 full tank. ನಿನ್ನೆ ಇನ್ನೂ ಫುಲ್ ಟ್ಯಾಂಕ್ ಹಾಕ್ಸಿದ್ದೆ. ಓಕೆ ಸೊ ಸ್ನೇಹಿತರೆ, ಇವಾಗ ಮಳವಳ್ಳಿಲಿ ಇದ್ದೀವಿ, ಮಳವಳ್ಳಿ ಟೌನ್ ಹತ್ರ ಇದ್ದೀವಿ. ಬೇರೆ ರೂಟಿಂದ ಕರ್ಕೊಂಡ್ ಹೋಗ್ತಾ ಇದ್ದಾರೆ. ಸೊ ಯಾಕಂದರೆ ಅಲ್ಲೆಲ್ಲ ಫುಲ್ಲು ಹಳೆ ಮೈಸೂರು ರೋಡ್ ಎಕ್ಸ್ಪ್ರೆಸ್ ಹೈವೇ ಇದೆಯಲ್ಲ, ಎಕ್ಸ್ಪ್ರೆಸ್ ಹೈವೇಲಿ ಹೋಗ್ಬಿಟ್ಬಿಡ್ತಾರೆ ಕಾರೆಲ್ಲ ಎಲ್ಲ ಟೋಲೆಲ್ಲ ಕಟ್ಕೊಂಡು. ಸೊ ಬೈಕರ್ಸ್ಗಳಿಗೆ ಸರ್ವಿಸ್ ರೋಡ್ ಅಲ್ವಾ, ಸೊ ಹಾಗಾಗಿ ಸಿಕ್ಕಾಪಟ್ಟೆ ಹಂಪು. ಸೊ ಅದನ್ನು ಅವಾಯ್ಡ್ ಮಾಡೋಷ್ಟಕ್ಕೆ ಮಳವಳ್ಳಿ ರೋಡಲ್ಲಿ ಹೋಗ್ತಾ ಇದ್ದಾರೆ. ಅದು ಆ ರೂಟು ಹೊಸದಾಗೆ ರೂಟು ಅವರು ತೋರಿಸಿದ್ರು. ಈ ರೂಟ್ ನನಗೂ ಗೊತ್ತಿರಲಿಲ್ಲ, ಬಟ್ ರೂಟಲ್ಲಿ ಇದೆ ಅಂತ ಗೊತ್ತಿತ್ತು, ಬಟ್ ಇದೇ ರೂಟ್ ಅಂತ ನನಗೂ ಗೊತ್ತಿರಲಿಲ್ಲ. ಸೊ ಇದೇ ರೂಟ್ ಅಂತ ಇವತ್ತು ಗೊತ್ತಾಯಿತು. ಓಕೆ ಹಂಸ. ಓಹೋ, ಓಕೆ. ಒಂದು ಕಾಫಿ ಗಿಫಿ ಏನಾರು ಹಾಕೊಳ್ಳೋಣವಾ? ಬನ್ನಿ ಆಮೇಲೆ. ಹಾಂ, ಏನಾದ್ರು ತಿನ್ನೋಣ. ಹೌದಾ? ಅಂದರೆ ಇಲ್ಲೇನಾದರೂ ಒಂದು ಲೈಟಾಗೆ ಕಾಫಿ ಟೀ ಹಾಕೊಳ್ಳಿ. ಮತ್ತು ಲೆಫ್ಟಿಗೆ ಯಾವುದು ಅದಾ? ರಮೇಶ್ ಫ್ಯಾಮಿಲಿ ರೆಸ್ಟೋರೆಂಟಾ? ಯಾಕೆ ಸಿಗಲ್ಲ? ಮುಂದೆ ಎಲ್ಲಾದರೂ? ಓಕೆ ಓಕೆ, ಮುಂದೆ ಎಲ್ಲಾದರೂ ನೋಡೋಣ ಬನ್ನಿ. ಸೊ ಸ್ನೇಹಿತರೆ, ನಾವು ಇವಾಗ ಮಳವಳ್ಳಿ ಟೌನಲ್ಲಿದ್ದೀವಿ. ಸೊ ಚಂದ್ರ ಸ್ವೀಟ್ಸ್ ಹತ್ರ ಏನಾದರೂ ತಿನ್ಕೊಂಡು ಇವಾಗ ಹೊರಡೋದು. So Malavalli bus stand, Mandya. Malavalli ಅಂದರೆ ಮಂಡ್ಯನೇ ಅನ್ಕೋತೀನಿ, ಮಂಡ್ಯ ಡಿಸ್ಟಿಕ್ ಅನ್ಕೋತೀನಿ. ಎಸ್, ಇಲ್ಲಿಂದ ಹೊರಡೋದು, ಏನಾದರೂ ತಿನ್ಕೊಂಡು ಹೊರಡೋಣ. ಯಾಕಂದರೆ ಲೈಟಾಗಿ ಹೊಟ್ಟೆ ಹಸಿತಾ ಇದೆ. ಬರೀ ಡ್ರೈ ಗೋಬಿ ಅಷ್ಟೇ ತಿಂದಿದ್ದು, ಸಾಲಲ್ಲ. ಏನು ಗುರು ಅವನು ಡಿಯೋದಲ್ಲಿ ಅಷ್ಟೊಂದು ಹಾಕೊಂಡು ಹೋಗ್ತಾನೆ. ಹಾಂ ಬ್ರೋ, ಹೊರಡೋಣ. ಹಾಂ, ಇಲ್ಲ, ಮಾತಾಡ್ತಾ ಇದ್ದೀನಿ ಅಷ್ಟೇ. ಬನ್ನಿ ಹೊರಡೋಣ. ಓಕೆ ಅರ್ಜುನ.
ವೈಸರ್ ಹಾಕಿದ್ರೆ ಇನ್ನೊಂದು ಪ್ರಾಬ್ಲಮ್ಮು, ತೆಗೆದ್ರೆ ಇನ್ನೊಂದು ಪ್ರಾಬ್ಲಮ್ಮು. ಅಯ್ಯೋ, ಏನು ಹೇಳಿ, ಫುಲ್ಲು ಡಾರ್ಕು, ಏನು ಕಾಣಿಸ್ತಾನೆ ಇಲ್ಲ. ಈ ಥರ ರೋಡ್ಗಳೆಲ್ಲ ಸಿಕ್ಬಿಟ್ರೆ ಮಿನಿಮಮ್ 2 ಅವರ್ಸ್, 2.5 ಅವರ್ಸಲ್ಲಿ ಹೊಡೆದು ಬಿಸಾಕ್ಬಿಡ್ತೀವಿ. ಟೈಮ್ ಬಂದು ಇವಾಗ 8:38 ಆಗಿದೆ, 8:45 ಹತ್ತತ್ರ. ಡಿಮ್ ಅಂಡ್ ಡಿಪ್ಪೆ ಮಾಡಲ್ಲ. ಅಯ್ಯೋ, ಯಾರೋ ಇವ್ನು ಬೋಳ್ ಹೋಗ್ತಾ ಇರ್ತಾರೆ, ಸಡನ್ನಾಗಿ ತಿರುಗಿಸ್ಬಿಡ್ತಾರೆ, ಇದೆಲ್ಲ ಬಾಯಿಗೆ ಬಂದ್ಬಿಡುತ್ತೆ. ಯಪ್ಪಾ.